Fire burning me. Fire burning me. Yeah. Fire.
ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತೆ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ ರೀ, ಉತ್ತರ ಕರ್ನಾಟಕದ ವಿಶೇಷ ಜುಣಕ. ಇದು ಜೋಳ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್. ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ಮೊದಲು ಒಂದ್ ಸ್ವಲ್ಪ ನೆನಪು ಬರೋದು ಯಾವ್ದ್ರಿ? ಜೋಳ ರೊಟ್ಟಿ, ಜುಣಕ. ಅದನ್ನ ಯಾವ ರೀತಿ ಮಾಡೋದು ಎಂಬುದನ್ನ ವಿಡಿಯೋದಾಗ ನಾನು ನಿಮ್ಗೆ ತೋರಿಸ್ತೀನಂತ ಬರ್ರಿ ನೋಡೋಣತ್ರಿ.
ಸ್ನೇಹಿತರೆ, ಈಗ ಮನೆಯೊಳಗೆ ಯಾರಾದ್ರೂ ಬಂದಾಗ ಕಾಯಿಪಲ್ಯ ಏನು ಇಲ್ಲಪ್ಪ ಅಂದಾಗ, ಸಮಸ್ಯೆ ಬಂದಾಗ ಅವಾಗ ಏನು ಮಾಡ್ಬೇಕಂದ್ರೆ, ನಮ್ಮಲ್ಲಿರುವಂಥ ಹಿಟ್ಟ, ಬೇಸನ್ ಹಿಟ್ಟು ಅಥವಾ ಕಡಲೆ ಹಿಟ್ಟು ಯಾವಾಗ ತಂದಿರ್ತಿರಲ್ಲ, ಅದನ್ನ ಈಗ ನಾವು ಜುನ್ಕ ಮಾಡ್ಕೋಬೇಕ್ರಿ. ಜುನ್ಕ ಅದು ಹೆಂಗೆ ಮಾಡೋದು ಅಂದ್ರೆ ಅದು ಎರಡಕ್ಕೂ ಬರ್ಬೇಕು, ಅನ್ನಕ್ಕೂ ಬರ್ಬೇಕು, ಚಪಾತಿ ರೊಟ್ಟಿಗೆ ಬರ್ಬೇಕು, ಎಲ್ಲಕ್ಕೂ ಬರುವಂಗ ಆ ರೀತಿ ಮಾಡ್ಕೋಬೇಕು. ಯಾವ ರೀತಿ ಮಾಡೋದನ್ನ ಹೇಳ್ತೀನಿ ರೀ, ನೋಡೋಣ ಬನ್ರಿ. ಸ್ನೇಹಿತರೆ, ಈಗ ಒಂದು ಬಾಳ್ಗಿ ಬೇಸನ್ ಬುಟ್ಟಿ ಕಾಯಕ್ಕೆ ಇಟ್ಟೀನಿ ರೀ. ಅದ್ರಾಗ ಒಂದು ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕೋತೀನಿ ರೀ. ಯಾಕಂತ ಅಂದ್ರೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೋಬೇಕ್ರಿ. ಏನ್ರಿ, ಈಗ ಸಾಸ್ವಿ ಒಂದು ಸ್ಪೂನ, ಟೀ ಸ್ಪೂನ್ದಷ್ಟ ಒಂದು ಸಾಸ್ವೆ ಹಾಕೋತೀನಿ ರೀ. ಈಗ ಸಾಸ್ವಿ ಚಟ್ಪಟ್ ಚಟ್ಪಟ್ ಸಿಡಿಬೇಕ್ರಿ. ಸಿಡಿದ ಬಳಿಕ ನಾವು ಒಂದು ಸ್ಪೂನ್ನಷ್ಟ ಜೀರಿಗೆ ಹಾಕೋತೀವಿ ರೀ. ಜೀರಿಗೆ ಕೂಡ ಹಾಕೋತೀವಿ ರೀ. ಈಗ ನೋಡ್ರಿ, ಎರಡು ಸಿಡಿಯಾಕತ್ತಾವ ಈಗ. ಏನು ಸ್ವಲ್ಪ ಹಿಂಗ ಹಿಂಗೆ ಹಾಕೋದ್ರೆ ಟೇಸ್ಟ್ ಬರ್ತೈತೆ ರೀ. ಅದಕ್ಕೆ ಸ್ವಲ್ಪ ಹಿಂಗ ಹಾಕೋತೀನಿ ರೀ. ಈಗ ನೋಡ್ರಿ, ಈಗ ಕರಿಬೇವು ಸೊಪ್ಪು ಚೆನ್ನಾಗಿ ಹೆಚ್ಚಿಟ್ಟಿನಿ, ಅದನ್ನ ಹಾಕೋತೀನಿ. ಉಳ್ಳಿಗಡ್ಡಿ ಕೂಡ ಸಣ್ಣಗೆ ಹೆಚ್ಚಿಟ್ಟಿನಿ, ಅದನ್ನ ಹಾಕೋತೀನಿ. ಉಳ್ಳಿಗಡ್ಡೆ ಯಾರು ತಿನ್ನೋದಿಲ್ಲ, ಉಳ್ಳಿಗಡ್ಡೆಯನ್ನು ಸ್ಕಿಪ್ ಮಾಡ್ಕೋಬೋದು ಏನ್ರಿ. ಈಗ ಚೆನ್ನಾಗಿ ಕಾಯಿಸ್ಕೋಬೇಕ್ರಿ ಅದನ್ನು, ಎಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಅದಕ್ಕೆ ಯಾವಾಗಲೂ ನಾವು ಮನೆಯೊಳಗೆ ಯಾರಾದ್ರೂ ಬಂದ್ರೆ ಏನ್ರಿ, ನಮಗೆ ಏನಪ್ಪ ಇವತ್ತೇನು ಮಾಡ್ಬೇಕು ಅನ್ನೋಂಥದ್ದನ್ನ ಟೆನ್ಷನ್ ಮಾಡ್ಕೊಳಂಗಿಲ್ರಿ. ಯಾವಾಗಲೂ ಕಡಲೆ ಹಿಟ್ಟ ಅಥವಾ ಹೀರಾ ಬೇಸನ್ ಹಿಟ್ಟ ಇದ್ದೇ ಇರ್ತೈತಿ. ಸ್ವಲ್ಪ ತಂದು ಅದನ್ನು ಮಾಡಿದ್ರೆ ಸಡನ್ಲಿ ನಿಮಗೆ ಟೂ ಇನ್ ಒನ್ ಅನ್ನಕ್ಕೂ ಉಪಯೋಗ, ಅನ್ನಕ್ಕೂ ಬರ್ತೈತಿ, ಚಪಾತಿ ಮಾಡಿ ಚಪಾತಿ ಬರ್ತೈತಿ, ಆಮೇಲೆ ರೊಟ್ಟಿಗೂ ಬರ್ತದೆ ರೀ. ನೀವು ಯಾವ್ದಕ್ಕಾದ್ರೂ ಉಪಯೋಗ ಮಾಡ್ಬೋದು. ಈಗ ನೋಡ್ರಿ, ಒಂದು ಟೊಮೆಟೊ, ಹಣ್ಣು ಟೊಮೆಟೊ ಸಣ್ಣಗೆ ಹೆಚ್ಚಿಟ್ಟಿನಿ, ಅದನ್ನು ಕೂಡ ಹಾಕೋತೀನಿ. ಈಗ ಹಣ್ಣು ಟೊಮೆಟೊ ಉಳ್ಳಿಗಡ್ಡೆ ಎಲ್ಲ ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಹಣ್ಣು ಟೊಮೆಟೊ ಎಷ್ಟು ಫ್ರೈ ಆಕತಿ ಅಷ್ಟ ಟೇಸ್ಟ ಚಲೋ ಆಕತ್ರಿ. ಅದಕ್ಕೆ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ ಅದನ್ನು. ಒಂದು ಎರಡು ಎರಡು ಮೂರು ಸೆಕೆಂಡ್ ಏ ಅದು ಫ್ರೈ ಆಗ್ಬೇಕ್ರಿ.
ಎಷ್ಟ ಹಣ್ಣು ಟೊಮೆಟೊ ಬೇಯ್ತೈತ್ರಿ ಅಷ್ಟು ರಸ ಬಿಡ್ತೈತ್ರಿ. ಅಷ್ಟು ರಸ ಬಿಡೋದ್ರಿಂದ ಏನು ಮಾಡಿದಂಥ ಜುಣಕ ಟೇಸ್ಟಿ ಆಕತ್ರಿ. ನೋಡ್ರಿ ಈಗ ಟೊಮೆಟೊ ಸಹ ಚೆನ್ನಾಗಿ ಇದಾಗೈತಿ. ಈಗ ಅರ್ಶಿನ ಪುಡಿ ಒಂದು ಚಟಕ ಅರ್ಶಿನ ಪುಡಿ ಹಾಕೋತೀನಿ ರೀ. ಈಗ ಅದು ಮತ್ತೊಂದು ಸಲ ಅರ್ಶಿನ ಪುಡಿ ಹಾಕಿದ್ರೆ ಕೈಯಾಡಿಸ್ಬೇಕು, ಇಲ್ಲ ಏನಾಗತ್ತೆ ಅದು ಹಿಡ್ಕೊಂಡು ಕೊಡ್ತೈತೆ ರೀ. ತುಂಬ ಎಲ್ಲ ಕೈಯಾಡಿಸ್ಬೇಕ್ರಿ. ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಟಿನಿ ರೀ. ಆ ಹಸಿ ಮೆಣಸಿನ್ಕಾಯಿನ ಅದನ್ನ ಹಚ್ಕೊ ಹಾಕೋತೀನಿ. ಇದಕ್ಕೆ ಹಸಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಟೇಸ್ಟ್ ಚಲೋ ಆಕತ್ರಿ. ಅಕಸ್ಮಾತ್ ನಿಮ್ಮಲ್ಲಿ ಹಸಿ ಮೆಣಸಿನ್ಕಾಯಿ ಇಲ್ಲ ಅಂತಂದ್ರೂ ಕೂಡ ನೀವು ಮನೆಯಲ್ಲಿ ಮಾಡಿದಂಥ ಮಸಾಲೆ ಖಾರವನ್ನು ಹಾಕೋಬೋದು ರೀ. ನಾವು ಪೇಸ್ಟ್ ಮಾಡಿಟ್ಟಿವಿ. ಅಕಸ್ಮಾತ್ ಒಂದು ಟೈಮ್ದಾಗ ಹಸಿ ಮೆಣಸಿನ್ಕಾಯಿ ಇರಲಿಲ್ಲ ಅಂದರೂ ನೀವು ಖಾರ ಇದ್ದೇ ಇರ್ತೈತಲ್ಲ, ಖಾರ ಹಾಕಿ ಮಾಡ್ಬೋದು ರೀ. ಆದ್ರೆ ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡಿದ ಟೇಸ್ಟ ಚಲೋ ಭಾಳ ಆಕತ್ರಿ. ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಹೆಚ್ಚಿಟ್ಟಿನಿ, ಕೊತ್ತಂಬರಿ ಹಾಕೋತೀನಿ ರೀ. ಈಗ ಈಗ ಎಲ್ಲಾನು ಚೆನ್ನಾಗಿ ಒಂದ್ಸಲ ಕೈಯಾಡಿಸ್ಕೊತೀನಿ ರೀ. ಉರಿ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು, ಯಾಕಂದ್ರೆ ಈಗ ಅರ್ಶಿ ಪುಡಿ ಹಾಕಿತ್ತಲ್ಲ ಅದು ಸ್ವಲ್ಪ ಹಿಡ್ಯಾಕತ್ತೈತಿ. ಈಗ ಒಂದು ಗ್ಲಾಸ್ ನೀರು ಹಾಕೋತೀನಿ ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೇನೆ ರೀ. ಈಗ ಮತ್ತೆ ಬೇಕಂದ್ರೆ ನೋಡೋಕೆ ಹಾಕೋಬೋದು. ಈಗ ಸಕ್ರೆ ಟೊಮೆಟೊ ಉಪಯೋಗ ಮಾಡಿವಲ್ಲ, ಅದಕ್ಕೆ ಸ್ವಲ್ಪ ಸೇ ಸಕ್ಕರೆ ಕೂಡ ಹಾಕ್ತೀನಿ ಒಂದು ಸ್ಪೂನ್ನಷ್ಟ. ನೋಡ್ರಿ ಹೀರಾ ಬೇಸನ ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀವಿ. ಅದನ್ನ ನೀವು ಜಾಸ್ತಿ ತೊಗೋಬೋದು, ನಿಮ್ಗೆ ಎಷ್ಟು ಬೇಕೋ ಅಷ್ಟೆ. ಅದನ್ನ ಏನು ಮಾಡ್ತೀನಿ, ಸ್ವಲ್ಪ ನೀರಾಗ ಕಲಸ್ಕೊತೀನಿ ರೀ. ಕಲಸಿ ಹಾಕೋದ್ರಿಂದ ಏನಾಕೈತಿ ಅಂದ್ರೆ ಗಂಟು ಆಗಂಗಿಲ್ಲ ರೀ. ಅದಕ್ಕೆ ಕಲಸ್ಕೋಬೇಕ್ರಿ. ನೀವು ಹಂಗೆ ಹಾಕಿರಂದ್ರೆ ಏನಾಕೈತಿ ರೀ, ಬಿಸಿದಾಗ ಗಂಟು ಗಂಟು ಹಾಕತ್ತೈತಿ ರೀ. ಅದಕ್ಕೆ ಏನು ಮಾಡೋದು, ಈ ರೀತಿ ಚೆನ್ನಾಗಿ ಕಲಸ್ಕೋಬೇಕ್ರಿ, ಗಂಟೆಲ್ಲ ಹೊಕ್ಕತ್ರಿ. ನೋಡ್ರಿ ಇದು ಎಷ್ಟು ಚೆನ್ನಾಗಿ ಕುದಿಯಾಕತೈತಿ ಈಗ. ಇದು ಮತ್ತೆ ಎಷ್ಟು ಕುದೀತೈತಿ, ಎಷ್ಟು ಕುದ್ದಷ್ಟು ಟೇಸ್ಟ್ ಚಲೋ ಬರ್ತೈತಿ ರೀ. ಅಂದ್ರೆ ಟೊಮೆಟೊ ಹಣ್ಣಿನ ರಸ ಬಿಡ್ತೈತಿ ರೀ ಅದ್ರಾಗ. ಕುದ್ದು ಕುದ್ದ ಟೊಮೆಟೊ ಹಣ್ಣಿನ ರಸ ಎಲ್ಲ ಸಾಮಾನು ಹಾಕಿದ್ವಿ ಈಗ ಅದಕ್ಕೆ. ಏನ್ರಿ ಈಗ ಸ್ವಲ್ಪ ಕಡಲೆ ಹಿಟ್ಟ ಅಥವಾ ಹೇರಾ ಬೇಸನ, ನಮ್ಮಲ್ಲಿ ಕಡಲೆ ಹಿಟ್ಟು ಐತ್ರಿ, ಕಡಲೆ ಹಿಟ್ಟು ಹಾಕೊಂಡಿನಿ. ಸ್ವಲ್ಪ ಅದನ್ನು ನಾವು ನೀರು ಹಾಕಿ ಕಲಸ್ಕೋಬೇಕ್ರಿ. ಹಂಗೆ ಹಾಕಿ ಮಾಡಕ್ಕೆ ಬರ್ತೈತ್ರಿ, ಆದ್ರೆ ಗಂಟು ಹಾಕ್ತಾವ್ರಿ. ಆ ನೀರು ಹಾಕಿ ಈ ರೀತಿ ಕಲ್ಸ್ಕೊಂಡು ಹಾಕೋದ್ರಿಂದ ಗಂಟು ಆಗೋದಿಲ್ಲ. ಇದೊಂದು ಸ್ಟಿಕ್ಸ್ ರೀ ಇದು. ಈಗ ನೋಡ್ರಿ ಈಗ ಹಾಕ್ತೀನಿ ಈಗ ಕಡಲೆ ಹಿಟ್ಟ. ನೋಡಿ ಗಂಟಾಗಿಲ್ಲ ನೋಡ್ರಿ ಈಗ. ಈಗ ಚೆನ್ನಾಗಿ ಇದಾಕತಿ. ಈಗ ಕುದಿಬೇಕು. ಅದನ್ನ ಸ್ವಲ್ಪ ಇನ್ನೊಂದು ಸ್ವಲ್ಪ ಕೈಯಾಡಿಸಿ ಹಾಕ್ತೀನಿ ರೀ. ಈಗ ನಾವು ಮಾಡುವಂಥ ಜುಣಕ ಅಳಕಾಗಿರ್ತೈತೆ ರೀ, ಗ್ರೇವಿ ಟೈಪ್ ರೀ, ಗಟ್ಟಿರಾಗಲ್ಲ. ಯಾಕೆ ಅಳಕ್ಕಿಟ್ಟಿವಿ ಅಂದ್ರೆ ನಮ್ಗೆ ಚಪಾತಿ, ರೊಟ್ಟಿ ಮತ್ತು ಅನ್ನಕ್ಕೆ ಮೂರಕ್ಕೂ ಬರ್ಬೇಕ್ರಿ. ಮೂರಕ್ಕೂ ಒಂದೇ ಎಲ್ಲ ಯಾವುದು ಚಪಾತಿ ಮಾಡಿ ಉಪಯೋಗ ಇರ್ಬೇಕು, ರೊಟ್ಟಿಗೆ ಉಪಯೋಗ ಇರಬೇಕು. ಆಮೇಲೆ ಏನೈತಿ ಅನ್ನ, ಬಿಸಿ ಬಿಸಿ ಅನ್ನದಾಗ ಏನ್ರಿ ಈ ರೀತಿ ಮಾಡಿದಂಥ ಜುಣಕ ಹಾಕೊಂಡ್ ತಿನ್ಬೋದ್ರಿ. ಇದಕ್ಕೆ ಮಹಾರಾಷ್ಟ್ರ ಪಿಟ್ಲಾ ಅಂತ ಕರಿತಾರೆ ರೀ. ಈಗ ನೋಡಿ ಶೇಂಗಾ ಕುಟ್ಟ, ಶೇಂಗಾ ಸ್ವಲ್ಪ ಪೇಸ್ಟ್ ಮಾಡಿಟ್ಟಿನಿ ಹುರಿದ ಶೇಂಗಾ, ಅದನ್ನು ಸ್ವಲ್ಪ ಹಚ್ಕೋತೀನಿ, ಮತ್ತಷ್ಟು ಟೇಸ್ಟ್ ಚಲೋ ಆಕತ್ರಿ. ಈ ರೀತಿ ನೋಡಿ ಈಗ ಕುದಿಬೇಕೆಲ್ಲ ಚೆನ್ನಾಗಿ. ನಾವು ಎಷ್ಟು ಅಳಕ್ ಮಾಡ್ಕೋತೀವೋ ಅಷ್ಟು ನಮ್ಗೆ ಚಲೋ ಆಕತ್ರಿ ಇದು. ಅಂದ್ರೆ ಯಾವುದೋ ಅದಕ್ಕೊಂದು ಇದಕ್ಕೊಂದು ಮಾಡುವಂಥದ್ದು ಇಲ್ಲ, ಒಂದನ್ನೇ ಎಲ್ಲಕ್ಕೂ ಉಪಯೋಗ ಮಾಡಕ್ಕೆ ಬರ್ತೈತ್ರಿ.
ಈಗ ನೋಡಿ ಕುದಿಬೇಕು. ಈಗ ಚೆನ್ನಾಗಿ ಕಳ ಕಳ ಕುದಿಬೇಕ್ರಿ. ಉಪ್ಪು ಬೇಕಂದ್ರೆ ನಾವು ನೋಡ್ಕೊಂಡು ಹಾಕೋಬೋದು, ನೀವು ಖಾರ ಕೂಡ ನೋಡ್ಕೊಂಡು ಜಾ ಹಾಕೋಬೋದು ರೀ. ನಾವಿಲ್ಲಿ ಟೊಮೆಟೊ ಹಣ್ಣನ್ನು ಉಪಯೋಗ ಮಾಡೀವು, ಅದ್ರ ಬದಲಾಗಿ ನೀವು ಹುಂಚೆ ಹಣ್ಣನ್ನು ಉಪಯೋಗ ಮಾಡ್ಬೋದು ಹುಳಿ ಸಲುವಾಗಿ. ಜುನಕ್ ರೆಡಿ ನೋಡ್ರಿ, ಜುನಕ್ ರೆಡಿ ಆಗೈತಿ. ಯಾವ ರೀತಿ ಪಕ್ಕ ಪಕ್ಕ ಕುದಿಯಾಕತೈತಿ ನೋಡ್ರಿ. ಈಗ ಈ ರೀತಿ ಕುದಿಬೇಕು. ಮತ್ತೆ ಇದು ಎಷ್ಟು ಕುದಿತೈತಿ, ಎಷ್ಟು ಕುದಿಯೋದು ಅಷ್ಟು ಟೇಸ್ಟ್ ಚಲೋ ಆಕತ್ರಿ. ಅದಕ್ಕೆ ಚೆನ್ನಾಗಿ ಕುದಿಸ್ಬೇಕ್ರಿ. ಈಗ ಜುನುಕ ಏನ್ ರೆಡಿ ಆಗೈತ್ರಿ. ಈಗ ನೀವು ಇದೇ ರೀತಿ ನೀವು ಜುನುಕ ಮಾಡ್ರಿ ಮನಿಯೊಳಗ ಏನ್ರಿ, ಭಾಳ ಅನುಕೂಲ ರೀ ಇದು, ಎಲ್ಲರಿಗೆ ಅನುಕೂಲ ಆಕತಿ ಮತ್ತು ಟೇಸ್ಟಿ ಆಕತಿ. ಅದಕ್ಕೇನೈತಿ ಟೂ ಇನ್ ಒನ್ ಎಲ್ಲಕ್ಕೂ ಉಪಯೋಗ ಆಗುವಂಥದ್ದು. ಜುನುಕ ಅಳಕಾಗಿ ಮಾಡಿದ್ರೆ ಎಲ್ಲಕ್ಕೂ ಬರ್ತದೆ. ಅದಕ್ಕೆ ಈ ಜುನುಕ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಈ ಜುನುಕದ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.